ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ. ನೋಡ್ರಿ, ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈವ್ನಿಂಗ್ ರೂಟೀನ್ ಶೇರ್ ಮಾಡಿದ್ರತಂತ ಹೇಳಿ ಸಾಯಂಕಾಲ ಒಂದು 6 ಗಂಟೆ ಆಗ್ತಾ ಬಂತೀಗ. ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬರ್ರಿ, ಇಲ್ಲಿವರೆಗೇನು ಏನಾಗೈತಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇದ್ರ ನಂತರ ಏನೆಲ್ಲ ನಡೀತೈತಿ ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವ್ಲಾಗ್ನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಹೊಸ ಸ್ನೇಹಿತರು ಯಾರದಿರಿ ಅಥವಾ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಯಾಕಪ್ಪ ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ನೋಡ್ರಿ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಕೂಡ ಮಾಡಿರಿ ಸ್ನೇಹಿತರೆ. ಮತ್ತು ಇವತ್ತು ಏನೆಲ್ಲ ಆಯಿತು ಬೆಳಗ್ಗೆಯಿಂದ ಇಲ್ಲಿವರೆಗೆ ಏನೆಲ್ಲ ಆಯಿತು ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದನ್ನು ಕೂಡ ನೋಡಿರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ನೋಡಿರಿ. ಬರ್ರಿ, ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮತ್ತು ಕಾವೇರಿ ಇನ್ನೂ ಬಂದಿಲ್ಲ, ಇನ್ನೂ ಒಂದು ಅರ್ಧ ತಾಸರ ಆಗ್ತೈತೆ ಆಕಿದ. ಬಸ್ ಮೇಲೆ ಡಿಪೆಂಡ, ಬಸ್ ಎಷ್ಟು ಬೇಗ ಸಿಗ್ತಾವಲ್ರಿ ಅಷ್ಟು ಬೇಗ ಬರ್ತಾಳೆ. ಬಸ್ ಸ್ವಲ್ಪ ನಮ್ಮ ಕಡೆ ಬಸ್ಸಿನ ಪ್ರಾಬ್ಲಮ್ ಐತಿ, ಯಾವಾಗಿದ್ರು ಹೇಳ್ತಾನೆ ಇರ್ತೀನಿ ನಿಮ್ಗೆ. ಹೀಗಾಗಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತಿ. ಮತ್ತು ಅಲ್ಲಿ ಸ್ವಲ್ಪ ಬೇಗ ಬಂದ್ಲಂದ್ರೆ ತರುಣ್ ಜೊತೆ ಸ್ವಲ್ಪ ನಿಲ್ತಾಳೆ, ಅವನಿಗೆಲ್ಲ ಸ್ವಲ್ಪ ಮುದ್ದು ಮಾಡಿ ಅಲ್ಲಿ ಹೂವಿನ ಮೊಗ್ಗು ತೊಗೊಂಡು ಅವ್ರ ಮನ್ಯಾಗ ನಿಂತು ಬರ್ತಾಳೆ. ಸೊ ಹಿಂಗಾಗಿ ಆಕಿದ ವೆಯ್ಟ್ ಮಾಡಕತ್ತೀನಿ ನಾನು. ಚಹಾ ಮಾಡಿ ಇಟ್ಟೀನಿ, ಬಂದ ನಂತರ ಚಹಾ ಕುಡಿಬೇಕಂತ ಹೇಳಿ. ಬೆಳಗ್ಗೆ ಲೇಟಾಗಿದ್ದೆ, ಆಕಿನ ಮಾಡ್ಕೊಂಡು ಹೋಗಾಳ ಬೆಳಗ್ಗೆ. ಏನೋ ಒಂದು ಸ್ವಲ್ಪ ಸುಸ್ತಾದಂಗೆ ಅನ್ನಿಸ್ತ, ಹಿಂಗಾಗಿ ಎದ್ದೇನೇ ಇಲ್ಲ ಬೆಳಗ್ಗೆ. ಆಕಿ ಹೋದಾದ ನಂತರ ಎದ್ದೇನ್ರಿ ನಾನು ಇವತ್ತು. ಆಕಿನ ಒಂಚೂರು ಅಂದ್ರೆ ಟೊಮೆಟೊ ಸಾರು ಇತ್ತು ನೈಟದ್ದು, ರೈಸ್ ಮಾಡ್ಕೊಂಡು ಡಬ್ಬಿಗೆ ಅನ್ನ ಸಾಂಬಾರು ಒಯ್ದ್ಲು, ಅನ್ನ ಟೊಮೆಟೊ ಸಾರು ತೊಗೊಂಡು ಹೋಗಾಳ. ಟಿಫನ್ ಏನೂ ಮಾಡಲಿಲ್ಲ, ನನಗೂ ಏನು ಮಾಡಬೇಡ ಬಿಡುವ, ಯಾಕೋ ನನಗೆ ಆರಾಮ ಅನ್ಸ್ವಲ್ತ ಅಂದೆ. ಚಹಾ ಬಿಸ್ಕೆಟ್ ತಿಂದು ಹೋಗಿದ್ಲ, ನಾನು ಎದ್ದು ಚಹಾ ಬಿಸ್ಕೆಟನ್ನ ತಿಂದೆ. ಹೀಗಾಗಿ ಬೆಳಗ್ಗೆ ಆಕಿನ ಮಾಡ್ಕೊಂಡು ಹೋಗಾಳ. ಸೊ ಈಗ ಬೆಟರ್, ಸ್ವಲ್ಪ ಆರಾಮ ಅನ್ಸೈತಿ. ಆರಾಮ ಅನ್ಸಿದ ಮೇಲೆ ನಾನೇನೆಲ್ಲ ಮಾಡೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬರ್ರಿ.
ಸ್ನೇಹಿತರೆ, ನಾನಂತೂ ಏನು ಊರಿಗೆಲ್ಲ ಹೋಗಿ ಬಂದೆ ಫಂಕ್ಷನಿಗೆ. ಸಂಡೇ ದಿವಸ ಹೋಗಿದ್ದೆ ರೀ. ಬಂದಾದ ನಂತರ ನೆಕ್ಸ್ಟ್ ಡೇ ಅಂತೂ ಸಿಕ್ಕಾಪಟ್ಟೆ ಟಯರ್ಡ್ ಇತ್ತು. ಬಟ್ ಏನಾಗ್ಬಿಟ್ಟಿತ್ತಂದ್ರೆ ಅರ್ಜೆಂಟ್ ಕೊರಿಯರೆಲ್ಲ ಸ್ವಲ್ಪ ಕಳಿಸೋದಿತ್ತು. ನಾನು ರೆಸ್ಟ್ ಮಾಡಲೇ ಇಲ್ಲ ಅಂತ ಹೇಳ್ಬೋದು. ಅರ್ಲಿ ಮಾರ್ನಿಂಗ ಎದ್ದು ನಾನು APMCಗೆ ಹೋದೆ ತರಕಾರಿ ತರಲಿಕ್ಕೆ. ತರಕಾರಿ ಎಲ್ಲ ತೊಗೊಂಡು ಬಂದು ಅದನ್ನೆಲ್ಲ ನೀಟಾಗಿ ಸ್ವಚ್ಛ ಮಾಡಿಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಆದ ನಂತರ ಒಂದಿಷ್ಟು ಚಕ್ಲಿ ಮಾಡೋದಿತ್ತು ಅರ್ಜೆಂಟಾಗಿ. ಒಂದು 2.5 kg chakli ಮಾಡೋದಿತ್ತು. ಚಕ್ಲಿ ಮಾಡಿಕೊಂಡೆ, ನಂತರ ಶೇಂಗಾ ಚಟ್ನಿ ಮಾಡಿಕೊಂಡು ಎಲ್ಲ ಕೊರಿಯರ್ ಎಲ್ಲ ಪ್ಯಾಕ್ ಮಾಡಿದೆ. ಸೊ ಹೀಗಾಗಿ ನೆಕ್ಸ್ಟ್ ಡೇ ಏನೈತಲ್ಲ, ಮೊದಲೇ ಟಯರ್ಡಾಗಿತ್ತು, ಅದ್ರಾಗ ಸಿಕ್ಕಾಪಟ್ಟೆ ಕೆಲಸ ಆಗ್ಬಿಡ್ತು ರೀ ಮಂಡೇ ದಿವಸ. ಹೀಗಾಗಿ ಟ್ಯೂಸ್ಡೇ ಅಂತೂ ಒಟ್ಟು ಮ್ಯಾಕ್ ಏಳೋಕ್ಕಾಗಲಿಲ್ಲ ಅಂತ ಹೇಳ್ಬೋದು. ಫುಲ್ ಅಂದ್ರೆ ಫುಲ್ ಮೈ ಕೈ ನೋವೆಲ್ಲ ಬಂದು ಟಯರ್ಡ್ ಆಗಿಬಿಟ್ಟಿತ್ತು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ಅದಕ್ಕೋಸ್ಕರ ಏಳೇನೇ ಇಲ್ಲ ರೀ ಅವತ್ತೂ, ಟ್ಯೂಸ್ಡೇನೂ ಏಳೇನೇ ಇಲ್ಲ. ಕಾವೇರಿ ಟ್ಯೂಸ್ಡೇನೂ ಹಾಕಿದಾಕಿ ಮಾಡ್ಕೊಂಡು ಪಾಪಕಿನ ಹೋಗಿದ್ಲು. ಮತ್ತು ವೆನಸ್ಡೇ ಮಾರ್ನಿಂಗ್ನು ಹಂಗನ ಆಗಿಬಿಡ್ತು. ವೆನಸ್ಡೇ ಮಾರ್ನಿಂಗ್ನು ಏಳಕ್ಕೆ ಹೋಗಲಿಲ್ಲ ನಾನು.
ಮೀನ್ಸ್ ಪ್ರೆಸೆಂಟ್ ಡೇ ಏನು ವಿಡಿಯೋ ನೋಡತ್ತೀರಿ ಆ ಡೇನ. ಮತ್ತು ಕಾವೇರಿ ಹೋದಾದ ನಂತರ ಒಂದು ಸ್ವಲ್ಪ ಎದ್ದು ಚಹಾ ಬಿಸ್ಕಿಟ್ ತಿಂದು ಇನ್ನೇನು ಮತ್ತು ಮಲ್ಕೊಂಡೆ. ಮಲ್ಕೊಂಡಾದ ನಂತರ ಬೋರ್ಡೇಜನ್ ಸೌಂಡ್ ಕೇಳಿಸ್ತು. ಅವಾಗ ಹೊರಗಡೆ ಬಂದೆ. ಮೊನ್ನೆ ದಿವಸ ಏನು ನೀರಿಂದೆಲ್ಲ ಇದನ್ನು ಮಾಡಿ ಹೋಗಿದ್ರು. ಅದಾದ ನಂತರ ರೋಡ್ ಸಲುವಾಗಿ ಬರೋದಿತ್ತಲ್ರಿ, ಹಿಂಗಾಗಿ ಬೋರ್ಡೇಜನೆಲ್ಲ ಬಂದು ರೋಡೆಲ್ಲ ನೋಡ್ರಿ ಅಗ್ಯಾಕತ್ತಿತ್ತು. ಇದ್ರ ಸೌಂಡಿಗೆ ನಾ ಎದ್ದು ಹೊರಗೆ ಬಂದೆ ಜಸ್ಟ್ ನಾನು. ಆಮೇಲೆ ಮಂಜುಳಾ ಅವರು ಬಂದರು. ಮಂಜುಳಾ ಅವ್ರು ಬಂದಿಂದ ಇಲ್ಲ ನೋಡಿ ಇಲ್ಲೆಲ್ಲ ರೋಡ್ ಮಾಡತ್ತಾರ, ವಿಡಿಯೋ ತಗೋ, ಅವ್ರು ಭಾಳ ಅಂದ್ರೆ ಭಾಳ ಸಪೋರ್ಟಿವ್ ಅದಾರ, ತಗೋ ವಿಡಿಯೋ ತಗೋ, ವಿಡಿಯೋ ಮಾಡ್ಕೊ, ಇದನ್ನು ನೋಡಿಲ್ಲ ಹಿಂಗೆ ಹೇಳಿ. ಬಟ್ ನನಗಂತೂ ಒಂಚೂರು ಏನಂದ್ರೆ ಸೊಗಸಿರಲಿಲ್ಲ ಅಂತ ಹೇಳ್ಬೋದು. ಆದರೂ ಕೂಡ ಒಂದು ಒಳ್ಳೇದಲ್ರಿ, ನಮ್ಮ ಮನೆ ಮುಂದೆ ರೋಡ್ ಆಗಾಕತ್ತಿತ್ತು. ಮತ್ತು ನಿಮಗೆಲ್ಲ ಪ್ರಾಮಿಸ್ ಕೂಡ ಮಾಡಿದ್ದೆ ನಾನು, ಅದನ್ನೆಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಶೇರ್ ಮಾಡ್ತಾ ಇರ್ತೀನಿ ಅಂಥೇಳಿ. ಹಾಗೇನ ಕೂತ್ಕೊಂಡು ನಾನು ಅದೇ ರೀತಿ ವಿಡಿಯೋನ ಮಾಡ್ತಾಯಿದ್ದೆ. ನಂಗೆ ಮಂಜುಳಾ ಅವ್ರು ಹೇಳ್ತಾಯಿದ್ರು, ನನ್ನ ಫೋನೊಳಗೆ ನಾನು ವಿಡಿಯೋ ಮಾಡ್ತೀನಿ, ಬೇಕಿದ್ರೆ ನೀ ಹೋಗ್ಬಾ ಅಂಥೇಳಿ. ಪಾಪ ಅವರಿಗೆ ವೈಟ್ ಮಾಡಂತ ಹೇಳಿದೆ ನಾನು. ಆದರೂ ಕೂಡ ಅವರು ಇದ್ರೊಳಗೆ ಮಾಡಾಕತ್ತಿದ್ರು. ಮತ್ತು ಬ್ಯಾಡ್ ಬಿಟ್ಟು ನಾ ಮಾಡ್ಕೋತೀನಿ ಅಂತಂದು ಕುತ್ಕೊಂಡು ಮಾಡ್ತಾಯಿದ್ದೆ ನೋಡಿರಿ. ಸ್ವಲ್ಪ ಸ್ವಲ್ಪ ಅಂದ್ರೆ ಒಂದು ಅರ್ಧ ಫೂಟ್ ಅಷ್ಟನ ಅಗಿತಾ ಇದ್ರು ರೋಡ್. ಅಗದು ಇದನ್ನೆಲ್ಲ ಲೇವಲ್ ಮಾಡಾಕ್ರಿ, ಅಂದ್ರೆ ಕೆಲವೊಂದು ಕಡೆ ತೆಗ್ಗು ದಿನ್ನಿ ಹೀಗೆಲ್ಲ ಐತಲ್ರಿ, ಅದಕ್ಕೋಸ್ಕರ ಅದನ್ನು ಸಮ ಮಾಡಿದ್ರೆ ಆಯಿತು ಅಂಥೇಳಿ ಸ್ವಲ್ಪ ಎಲ್ಲ ಮಣ್ಣು ಎಬ್ಸಾಕತ್ತಿದ್ರು ಅಂತ ಹೇಳ್ಬೋದು ನೋಡಿರಿ. ಒಂಚೂರು ಅಳತಿ ಮಾಡಿಕೊಂಡು ಒಂದು 15 ಮೀಟ್ರ್ ಅಷ್ಟು ರೋಡ್ ಆಗ್ತೈತಂತಿದು. ಸೊ ಸಣ್ಣ ರೋಡ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ಜಗನೇ ಇಲ್ಲ. ಯಾಕಂದ್ರೆ ಸ್ನೇಹಿತರೆ, ಆ ಕಡೆ ಏನೈತಲ್ಲ ಸ್ಕೂಲ್ ಬರ್ತೈತಿ. ಸ್ಕೂಲ್ ಇದ್ರೂ ಕೂಡ ಏನೈತಲ್ರಿ ಲೆವೆಲ್ ಇಲ್ಲ, ಅದು ತೆಗ್ಗೊಳಗೈತಿ. ಸೊ ಒಂದು 20 ಮೀಟ್ರ್ ಏನೋ ಐತಿ ನನ್ನ ಮನೆ ಕಡೆಯಿಂದ ಸ್ಕೂಲದ್ದು ಏನೈತಲ್ರಿ ಬಾರ್ಡ್ರ್ ಅಲ್ಲಿವರೆಗೆ. ಸೊ ಅದರಲ್ಲೇ 15 ಮೀಟ್ರ್ ಅಷ್ಟು ರೋಡ್ ಮಾಡ್ತಾರಂತೆ. ಮತ್ತು ಈ ಕಡೆ ಏನೈತಲ್ಲ ಮನೆ ಕಡೆ, ನಮ್ಮ ಮನೆ ಕಡೆ ಒಂದು ಲೈನ್ ಫುಲ್ ಅಂದ್ರೆ ಫುಲ್ಲ ಗಟರ್ ಬರ್ತೈತೆ ರೀ, ಚರಂಡಿ. ಅದನ್ನೇನು ಕಟ್ಟಂಗಿಲ್ಲ ಅಂತ ಈಗ ಅವರು, ಜಸ್ಟ್ ನಮಗೆ ನೀರು ಪಾಸ್ ಆಗುವಂಗೆ ನೀಟಾಗೆ ಮಾಡಿಕೊಡ್ತಾರಂತ. ನೀರು ಏನೋ ಎಷ್ಟೋ ಮಳೆ ನೀರಾಗಲಿ, ನಾವು ಬಳಸಿದ ನೀರಾಗಲಿ, ಎಷ್ಟು ನೀರು ಬಂದ್ರೂ ನಿಂದಿರ್ಲಾರ್ದಂಗೆ ಹರಿಬೇಕು, ನೀಟಾಗೆ ಹರಿದು ಹೋಗ್ಬಿಡ್ಬೇಕು, ಆ ಥರ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಈಗಂತೂ ರೋಡ್ ಅಂತ ಅಗಿತಾ ಇದ್ದಾರೆ. ಒಂದು ಅಂದ್ರೆ ಎಲ್ಲ ಕಡೆನೂ ಅದನ್ನು ಅಗದು ಏನು ಮಾಡ್ತಾರಂದ್ರೆ ಸ್ವಲ್ಪ ತೆಗ್ಗುದಿನ ಇದ್ದಿದ್ದೆಲ್ಲ ಸಮ ಮಾಡ್ತಾರಂತ ನೋಡ್ರಿ ಈ ಥರ. ಮತ್ತು ಇದೆಲ್ಲ ಬೋರ್ಡೇಷನ್ ಕೆಲಸ ಎಲ್ಲ ನಡೆದಿತ್ತು. ನಾನು ಮಂಜುಳಾ ಅವರು ಮಾತಾಡ್ತಾನೆ ಇದ್ವಿ. ಒಂದು ಎಷ್ಟು ಗಂಟೆ ಆಗಿತ್ತಂದ್ರೆ ಆಲ್ಮೋಸ್ಟ್ ಒಂದು 1:30 2 ಗಂಟೆ ಏನೋ ಆಗ್ತಾ ಬಂದಿತ್ತು ಸ್ನೇಹಿತರೆ. ಬೆಳಗ್ಗೆ ಒಂದು 4-5 ಬಿಸ್ಕಿಟ್ ತಿಂದು ಚಹಾ ಕುಡ್ದಿದ್ದೆ, ಅಷ್ಟು ಬಿಟ್ಟರೆ ಏನೂ ಮಾಡಿದ್ದೇನೆ ಇಲ್ಲ ನಾನು. ಟಿಫನು ಮಾಡಿದ್ದಿಲ್ಲ, ಊಟನೂ ಮಾಡಿದ್ದಿಲ್ಲ. ಸೊ ಮಂಜುಳಾ ಅವ್ರು ಹೇಳ್ತಾಯಿದ್ರು, ಬಿಸಿ ಚಪಾತಿ ಮಾಡೀನಿ, ಬೆಂಡೆಕಾಯಿ ಪಲ್ಯ ಮಾಡೀನಿ, ತೊಗೊಂಡು ಬರ್ತೀನಿ ಅಂಥೇಳಿ. ಇಲ್ಲಪ್ಪ, ನಾನೇನಾದರೂ ಸ್ವಲ್ಪ ಬಿಸಿ ಬಿಸಿ ಹಾಕಿ ಉಪ್ಪಿಟ್ಟರ ಏನಾರ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೆ. ಬಟ್ ಏನಾಗಿತ್ತಂದ್ರೆ ನೈಟದ್ದು ರೈಸ್ ಮಿಕ್ಕಿತ್ತು, ಮತ್ತು ರೈಸ್ ಅದನ್ನು ಕೆಡಿಸಿ ಹಾಳಾಗ್ತೈತಿ, ಮತ್ತೆಲ್ಲ ಉಪ್ಪಿಟ್ಟು ಮಾಡೋದು ಅಂಥೇಳಿ ನಾನು ನಂತರದಲ್ಲಿ ಏನು ಮಾಡಿದೆಪ್ಪ ಅಂದ್ರೆ, ರಾತ್ರಿದ ಟೊಮೆಟೊ ಸಾರು ಇತ್ತಂತ ಹೇಳಿದೆ ನಿಮ್ಗೆ. ಅದೇ ಟೊಮೆಟೊ ಸಾರನ್ನು ಬಿಸಿ ಮಾಡಿದೆ. ಬಿಸಿ ಮಾಡಿ ನೈಟದ್ದು ಏನು ರೈಸ್ ಉಳ್ದಿತ್ತಲ್ಲ, ಅದೇ ರೈಸಿಗೆ ಬಿಸಿ ಸಾರನ್ನು ಹಾಕ್ಕೊಂಡು ಊಟ ಮಾಡಿದೆ. ಊಟ ಮಾಡಿ ಏನು ಮಾಡಿದೆ ಅಂದರೆ, ಒಂದು ಟ್ಯಾಬ್ಲೆಟ್ ತೊಗೊಂಡೆ ಸ್ನೇಹಿತರೆ. ಸ್ವಲ್ಪ ಹುಷಾರಾಗಲಿ ಅಂತ ಹೇಳ್ಬಿಟ್ಟು ಒಂದು ಟ್ಯಾಬ್ಲೆಟ್ ತೊಗೊಂಡು ಮತ್ತೆ ಬಂದೆ ಹೊರಗಡೆ. ಯಾಕೆ ಏನಾಗ್ಬಿಡ್ತೈತೆ ಅಂದ್ರೆ, ನಾವು ಮನೆ ಮುಂದೆ ಸ್ವಲ್ಪ ಇರಬೇಕಾಗ್ತೈತಿ. ಅವ್ರು ಮಾಡುವಾಗ ನಾವು ಬಾಗ್ಲ ಹಾಕ್ಕೊಂಡು ಒಳಗಿರೋದಂದ್ರೆ ಸರಿ ಅನ್ಸಂಗಿಲ್ಲ ನೋಡಿರಿ. ಅದಕ್ಕೋಸ್ಕರ ಸ್ನೇಹಿತರೆ, ಈ ಥರ ಎಲ್ಲ ಒಳ್ಳೇದಂತ ಹೇಳಿ ಒಂದೇನೋ ಆಗಾಕತ್ತೈತಿ, ಚಲೋ ಅಲ್ಲ ಅಂತ ಹೇಳಿಬಿಟ್ಟು. ಮತ್ತು ಏನಪ್ಪ ಇದು ಎಲ್ಲ ಬಿಟ್ಟು ಮಳೆಗಾಲದೊಳಗೆ ಸ್ಟಾರ್ಟ್ ಮಾಡ್ಯಾರ ಅಂತಲೂ ಹೇಳತ್ತಿದ್ವಿ ನಾವು. ಬಟ್ ಏನೋ ಫಾಸ್ಟ್ ಒಳಗೆ ಅಂದ್ರೆ ಒಂದು 2-3 ದಿನದೊಳಗೇನೋ ಕ್ಯೂರಿಂಗ್ ಆಗುವಂಥ ರೋಡ್ ಅಂತ್ರಿ ಇದು. ಅಂದ್ರೆ ಕ್ಯೂರಿಂಗ್ ಏನು ಆಮ್ಯಾಗ ಸ್ವಲ್ಪ ಮಳೆ ಬರ್ತಿರ್ತೈತೆ ಬಿಡ್ರಿ, ಸಾಕಷ್ಟು ಕ್ಯೂರ್ ಆಗ್ತೈತಿ, ಬಟ್ ಸೆಟ್ ಆಗ್ತೈತಂತ್ರಿ. ಒಂದು 2-3 ದಿನದೊಳಗೆ ರೋಡ್ ಕನ್ಸ್ಟ್ರಕ್ಷನ್ ಕೆಲಸ ಮುಗಿದು ಬಿಡ್ತೈತಂತೆ ರೋಡ್ ಮಾಡೋದು. ಆಮ್ಯಾಗ ಏನೈತಲ್ಲ, ಮಳೆನೇ ಮಳೆಗಾಲದಾಗ ಅದಕ್ಕೆ ಮಾಡ್ತಾರಂತೆ. ಸತತ ಮಳೆ ಬಿತ್ತಂದ್ರೆ ಕ್ಯೂರಿಂಗ್ ಚಲೋ ಆಗಿ ರೋಡ್ ಗಟ್ಟಕ್ಕೈತೆ ಅನ್ನೋ ಉದ್ದೇಶ ಅವ್ರದಂತ. ಬಟ್ ಏನಾಗ್ತೈತೆ ಗೊತ್ತಿಲ್ಲ. ನಾವಂತೂ ಅಂದ್ಕೊಂಡಿದ್ದೇನೆಂದ್ರೆ ಬ್ಯಾಸ್ಗೆ ಒಳಗೆ ಮಾಡಿದ್ರೆ ಚಲೋ ಆಗ್ತಿತ್ತು ಅಂತ ಹೇಳಿಬಿಟ್ಟು. ಪರವಾಗಿಲ್ಲ, ಮಾಡೋದು ಒಂದು ದೊಡ್ಡದು ಮಾಡ್ತೀವಿ ಅಂಥೇಳಿ ಏನೋ ಸ್ಟಾರ್ಟ್ ಮಾಡೋಲ್ಲ, ಅದೊಂದು ಪುಣ್ಯ ಅಂತ ಹೇಳ್ಬೋದು. ಇಲ್ಲ ಅಂದರೆ ಏನು ಸ್ನೇಹಿತರೆ, ಮಳೆ ಬಂತಂದ್ರೆ ಸಿಕ್ಕಾಪಟ್ಟೆ ತ್ರಾಸ ಆಗ್ತೈತಿ ಇಲ್ಲಿ ಅಡ್ಡಾಡೋದು. ಮಳೆ ನೋಡತ್ತೀರಿ ನೀವು ಮಣ್ಣು ಹೆಂಗೈತೆ ಅಂಥೇಳಿ. ಒಂಚೂರು ನೀರು ಬಿತ್ತಂದ್ರೆ ಸಿಕ್ಕಾಪಟ್ಟೆ ರಾಡಿ ಆಗುವಂಥ ಮಣ್ಣು ಐತಿದು. ಅದಕ್ಕೋಸ್ಕರ ಒಳ್ಳೇದಂತಲೇ ಹೇಳ್ಬೋದು. ಇನ್ನೇನು ಅಷ್ಟೊಂದೇನು ದೊಡ್ಡ ದೊಡ್ಡ ಮಳೆ ಸ್ಟಾರ್ಟ್ ಆಗಿಲ್ಲ, ಅಷ್ಟರೊಳಗೆ ರೋಡ್ ಕಂಪ್ಲೀಟ್ ಆತಂದ್ರೆ ಅಡ್ಡಾಡೋರಿಗೆ ಜನಜೀವನಕ್ಕೆ ನಮಗೆಲ್ಲರಿಗೂ ತುಂಬಾ ಅನುಕೂಲ ಆಕೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಅಂದ ಹಾಗೆ ಏನು ಪಾರ್ಸಲ್ ಏನು ಮೊನ್ನೆ ನಮ್ಮ ಮಂಡೆ ಏನು ಕಳಿಸಿದೆ ಅಲ್ಲ ಸ್ನೇಹಿತರೆ, ಅದಷ್ಟೇ ಇತ್ತು. ಕೆಲವೊಂದು ಪೆಂಡಿಂಗ್ ಇತ್ತಲ್ಲ, ಸೊ ಹೀಗಾಗಿ ಬಂದ ತಕ್ಷಣ ಕಳಿಸಿದೆ ಅಂತ ಹೇಳಿದೆ ಊರಿಂದ ಬಂದ ನೆಕ್ಸ್ಟ್ ಡೇನ. ಬಟ್ ಆಮೇಲೆ ಯಾವುದೂ ಆರ್ಡ್ರಸ್ ಇಲ್ಲ ಈಗ ಸದ್ಯಕ್ಕೆ. ಅದಕ್ಕೋಸ್ಕರ ಎಲ್ಲ ಸ್ನೇಹಿತರು ಕೇಳೋದಷ್ಟೇ, ಯಾರಿಗೆಲ್ಲ ಏನಾದರೂ ಬೇಕಿದ್ದರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಏನೋ ಒಂದು ಮನೆಯೊಳಗನ ಬಿಸ್ನೆಸ್ ಇರಲಿ ಅಂತ ನಾನು ಕೂಡ ಸ್ಟಾರ್ಟ್ ಮಾಡ್ಕೊಂಡೇನಿ. ನಿಮ್ಮೆಲ್ಲರ ಒಂದು ಏನಂದ್ರೆ ಬೇಡಿಕೆ, ಆಶೆಯ ಮೇರೆಗೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಮಾಡಿಕೊಡ್ರಿ, ಚೆನ್ನಾಗಿ ಮಾಡ್ತೀರಿ ಹಿಂಗೆ ಅಂಥೇಳಿ, ಮತ್ತು ನಿನ್ನ ಜೀವನಕ್ಕೂ ಅನುಕೂಲ ಆಕೈತಿ, ಮನ್ಯಾಗನ ಏನಾದರೂ ಒಂದು ಮಾಡಂತನೂ ಸಾಕಷ್ಟು ಜನ ಯಾವಾಗಿದ್ದರೂ ಹೇಳ್ತಾನೆ ಇದ್ರಿ. ಸೊ ಸರಿ ಅಂದ್ಬಿಟ್ಟು ನಾನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ನಿಮಗೆಲ್ಲ ಯಾವುದಾದ್ರೂ ಆರ್ಡ್ರ್ ಕೊಡೋದಿದ್ರೆ ಉಂಡೆದಾಗಿರ್ಬೋದು, ಅವಲಕ್ಕಿದಾಗಿರ್ಬೋದು, ಚಕ್ಲಿ ನಿಪ್ಪಟ್ಟದಾಗಿರ್ಬೋದು, ಚಟ್ನಿ ಪುಡಿಗಳದಾಗಿರ್ಬೋದು, ಖಡಕ್ ರೊಟ್ಟಿದಾಗಿರ್ಬೋದು, ಖಂಡಿತವಾಗ್ಲೂ ಆರ್ಡ್ರ್ ಕೊಡ್ರಿ ನನಗೆ. ನಾನು ನೀಟಾಗಿ ಫ್ರೆಶ್ಶಾಗಿ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತೇನೆ ನೋಡಿರಿ ಸ್ನೇಹಿತರೆ. ಇದೆಲ್ಲ ಬೋಡಿ ಜನದೆಲ್ಲನೂ ಅಂದ್ರೆ JCB ಏನೈತಲ್ಲ ರೋಡನ್ನು ಹಡ್ಡಿ ಅಂದ್ರೆ ಅಗದು ಅದೆಲ್ಲ ಬಿಟ್ಟಿತ್ತಲ್ರಿ. ಆ ನಂತರ ರೋಲರ್ ಬಂತು. ರೋಲರ್ ಬಂದಮೇಲೆ ಎಲ್ಲನೂ ಸಮ ಮಾಡಿ ಈಗೇನು ಮಾಡಕತ್ತೈತಿ, ರೋಲಿಂಗ್ ಮಾಡಕತ್ತೈತಿ ನೋಡ್ರಿ. ಅಂದರೆ ಗಟ್ಟಿ ಆಗಿಬಿಡ್ಲಿ ಅಂಥೇಳಿ. ನಿಜವಾಗ್ಲೂ ಇಷ್ಟ ಮಾಡಿದ್ದೆ ಇಷ್ಟ ಸಮ ಮಾಡಿ ಇಷ್ಟ ರೋಲಿಂಗ್ ಮಾಡ್ಯಾರಲ್ರಿ, ಅಷ್ಟೇ ಎಷ್ಟೊಂದು ನೀಟ್ ಕಾಣಕತ್ತಿತ್ತು ನೋಡ್ರಿ ರೋಡ್. ತುಂಬ ಅಂದ್ರೆ ತುಂಬ ನೀಟ್ ಅನ್ಸಕತ್ತಿತ್ತು ಮತ್ತು ದೊಡ್ಡದು ಕೂಡ ಅನ್ಸಕತ್ತಿತ್ತು. ಆದಷ್ಟು ಬೇಗನೆ ಕಾಂಕ್ರೀಟ್ ಎಲ್ಲ ಹಾಕಿ ರೋಡ್ ಮುಗಿಲಿಪ್ಪ ಅಂಥೇಳಿ ನಮಗೂ ಕೂಡ ಆಸೆ ಇನ್ನೂ ಹೆಚ್ಚಾಗೈತೆ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಮೊನ್ನೆ ದಿವಸ ಸಂಡೇ ದಿವಸ ಏನು ಫಂಕ್ಷನಿಗೆ ಹೋಗಿದ್ವಿ, ಆ ಫಂಕ್ಷನ್ ರಿಲೇಟೆಡ್ ಕೆಲವೊಂದು Comments ಬಂದಿತ್ತು. ಆ ಕಮೆಂಟ್ಸಿಂದ ಸ್ವಲ್ಪ ನನಗೆ ಇರಿಸ್ಮುರ್ಸು ಆತಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಾವು ಹೋಗಿದ್ದು ಕಾರಲ್ಲೇ. ಸೊ ಕಾರಲ್ಲೇ ಭಾಳ ಅಂದ್ರೆ 4 ಮೆಂಬರ್ಸ್ ಹಿಡಿತಾರೆ ರೀ. 4 ಮೆಂಬರ್ಸ್ ಅಷ್ಟೇ ಹೋಗಕ್ಕೆ ಸಾಧ್ಯ. ಅದರಲ್ಲೂ ಏನು ಅಂದರೆ ತಂಗಿ ನೈಟ್ ಶಿಫ್ಟ್ ಮುಗಿಸಿ ಬಂದಿದ್ಲು. ಸೊ ಆಕೆ ಸ್ವಲ್ಪ ಟಯರ್ಡ್ ಆಗಿದ್ಲು. ಆಮೇಲೆ ಆಕೆ ಸ್ವಲ್ಪ ಸ್ವಭಾವನೂ ಹಂಗನ ಐತಿ. ಏನಗ ನಿಮ್ಮ ತಂಗಿ ನಿನ್ನ ಜೊತೆ ಮಾತಾಡಂಗಿಲ್ಲೇನೋ, ಯಾಕೆ ಎಷ್ಟು ಸೀರಿಯಸ್ ಅದಾರ ಅಂತ ಒಂದು ಕಮೆಂಟ್ ಬಂದಿತ್ತು. ಮತ್ತು ನಿಮ್ಮ ದೊಡ್ಡ ತಮ್ಮನ ಹೆಂಡತಿ ನಿಮ್ಮ ಜೊತೆ ಮಾತಾಡಂಗಿಲ್ಲೇನ, ನಿಮ್ಮ ಜೊತೆ ಮಾತಾಡಲೇ ಇಲ್ಲಲ್ಲ ಅಂತ ಇನ್ನೊಂದು ಕಮೆಂಟ್ ಬಂದಿತ್ತು. ಮತ್ತು ಒಮ್ಮೆರ ನಿಮ್ಮ ದೊಡ್ಡ ತಮ್ಮನ ಹೆಂಡತಿನೂ ನಿಮ್ಮ ಜೊತೆ ಕರ್ಕೊಂಡು ಹೋಗ್ರಿ, ಆಕಿಗೂ ಆಸೆ ಇರ್ತೈತಿ ಗಂಡನ ಬಾಜು ಕುತ್ಕೊಂಡು ಹೋಗೋದು ಅಂಥೇಳಿ ಒಂದು ಕಮೆಂಟ್ ಬಂದಿತ್ತು. ಇವೆಲ್ಲ ಏನದಾವಂದ್ರೆ ಕೆಲವೊಂದು ನನಗೆ ಅನಿಸ್ತೈತಿ ನೆಗೆಟಿವ್ ಥಾಟ್ ಹುಟ್ಟಿಸ್ತೈತಿ ಮನುಷ್ಯನಿಗೆ. ಯಾಕಂದ್ರೆ ಮನ್ಯಾಗೂ ಎಲ್ಲರೂ ವಿಡಿಯೋ ನೋಡೋರು ಇರ್ತಾರೆ, ಕಮೆಂಟ್ಸನ್ನು ಓದೋರು ಇರ್ತಾರೆ. ಹೀಗಾಗಿ ನಾ ಹೇಳಾಕತ್ತಿದ್ದು ಒಂದು ವಿಡಿಯೋ ನೋಡ್ರಿ. ಫಸ್ಟಿಗೆ ಅಂದ್ರೆ ತಂಗಿ ನೈಟ್ ಶಿಫ್ಟ್ ಮಾಡಿ ಆಕೆ ಟಯರ್ಡಾಗಿ ಬಂದಿದ್ಲು ಒಂದು. ಸೊ ನಾ ವಿಡಿಯೋ ತೊಗೊಳ್ತಾ ಇದ್ದೆ, ಆಕೆ ಟಯರ್ಡ್ನೆಸ್ ಅರ್ಲಿ ಮಾರ್ನಿಂಗ್ ಬೇರೆ ಹೋಗಾಕತ್ತಿದ್ವಿ, ಅದಕ್ಕೋಸ್ಕರ. ಆಮೇಲೆ ಏನೈತಲ್ಲಿ ಮತ್ತು ಪೂಜಾ ಅಂತ ಹೇಳಿದ್ರಿ ನೀವು ಎಲ್ಲರೂ ನಾವು ತರುಣನ ಕಡೆನ ಒಂಥರ ಎಲ್ಲರೂ ಫೋಕಸ್ ಮಾಡಕತ್ತಿದ್ವಿ. ಅವನು ನಮ್ಮ ಜೊತೆ ಬರಕ್ಕೆ ಹಠ ಮಾಡಕತ್ತಿದ್ದ. ಸೊ ಆ ಥರ ಫೋಕಸ್ ಮಾಡೋದು ಆ ಟೈಮಲ್ಲೇ ನಾನು ವಿಡಿಯೋ ತೊಗೊಂಡಿದ್ದನ್ನು ನೋಡಿದ್ರಿ. ಇದಿಷ್ಟು ಬಿಟ್ಟರೆ ನಾವು ಬೇರೆ ಎಲ್ಲಿ ಮಾತಾಡೇ ಇಲ್ಲೇನೋ ಏನೋ ಒಟ್ಟು ಏನೇನೋ ಒಟ್ಟು ಏನೋ ಕಮೆಂಟ್ ಮಾಡ್ತೀರಿ, ಹಾಗೇನೂ ಇಲ್ಲ ಸ್ನೇಹಿತರೆ. ಎಲ್ಲರೂ ಒಗ್ಗಟ್ಟಾಗೇ ಇದ್ದೀವಿ, ಎಲ್ಲರೂ ಖುಷಿ ಖುಷಿಯಾಗೇ ಇದ್ದೀವಿ, ಆರಾಮಾಗಿದ್ದೀವಿ ಎಲ್ಲರೂ ಕೂಡ. ನೀವು ಅಂದ್ಕೊಂಡಾಗೆ ಯಾವುದು ಏನೂ ಇಲ್ಲ, ಆ ಥರದ್ದು ನಮ್ಮ ಮಧ್ಯೆ ಏನೂ ಇಲ್ಲ ಅಂತ ಹೇಳ್ಬೋದು. ಮತ್ತು ಎಲ್ಲೇ ಒಂದು ಫಂಕ್ಷನ್ ಆಗಿರ್ಬೋದು, ಊರಿಗಾಗಿರ್ಬೋದು ಹೋಗುವಾಗ ಅದು ಆವಾಗಿನ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗಿರ್ತೈತೆ ರೀ. ಯಾರು ಫ್ರೀ ಇರ್ತಾರೆ, ಯಾರು ಫ್ರೀ ಇರೋಂಗಿಲ್ಲ, ಇಲ್ಲಿ ಯಾರು ಹೋಗಬೇಕು ಯಾರು ಹೋಗಬಾರ್ದು ಅನ್ನೋದು ಆವಾಗಿನ ಸಿಚುವೇಶನ್ ಮೇಲೆ ಮತ್ತು ವೆಹಿಕಲ್ ಯಾವುದು ಯಾಕತ್ತೀವಿ ಅದ್ರ ಮೇಲೆ ಡಿಪೆಂಡ್ ಅಪಾನ್ ಆಗಿರ್ತೈತಿ. ಅವ್ರನ್ನ ಕರ್ಕೊಂಡು ಹೋಗಬಾರ್ದು, ಅವ್ರನ್ನ ಬಿಟ್ಟು ಹೋಗಬಾರ್ದು ಅನ್ನೋದೊಂದು ಇರಂಗಿಲ್ಲ ಇಲ್ಲೇ. ನಿಮಗಂತೂ ಗೊತ್ತೈತಿ ನಮ್ಮ ಫ್ಯಾಮ್ಲಿ ಹೆಂಗೈತೆ ಅಂತ ಹೇಳಿಬಿಟ್ಟು. ಸೊ ಈ ರೀತಿಯಾಗಿ ಅದಕ್ಕೋಸ್ಕರ ಆದಷ್ಟು Positive ಆಗಿ ನೋಡಿರಿ, ಯಾವುದು ನೆಗೆಟಿವ್ ಥಾಟ್ ಇಟ್ಕೋಬೇಡ್ರಿ ವಿಡಿಯೋ ಒಳಗೆ. ಎಲ್ಲರೂ ಆರಾಮಾಗಿದ್ದೀವಿ, ಖುಷಿ ಖುಷಿಯಾಗಿರ್ತೀವಿ, ಎಲ್ಲರೂ ಒಬ್ರಿಗೊಬ್ರು ಚೆನ್ನಾಗಿ ಮಾತಾಡ್ಕೊಂಡು ಕಾತಾಡ್ಕೊಂಡು ಆರಾಮಾಗಿದ್ದೀವಿ ನೋಡ್ರಿ. ಇದೊಂದು ಕ್ಲಾರಿಫಿಕೇಷನ್ ನಿಮಗೆ ಕೊಟ್ಬಿಡ್ತೀನಿ ಅಂತ ಹೇಳ್ತೀನಿ. ಸೊ ನೋಡಿದ್ರಿ ನೀವು ಎಲ್ಲ JCB ವರ್ಕಿದೆಲ್ಲ ಆಯಿತು. ಮತ್ತು ನಾನೇನು ಮಾಡಿದೆ ಅಂದ್ರೆ ಒಂದು 4 ಗಂಟೆಕನ ಸಂಜೆ ಅಡುಗೆನೂ ಮಾಡಿಬಿಟ್ಟಿನಿ ಇವತ್ತು. ನೋಡ್ತಾ ಇರ್ಬೋದು ನೀವು, ಒಂದು 4, 4:30ಗೆ ಶುರು ಮಾಡಿಬಿಟ್ಟಿದ್ದೆ.
ಏನಪ್ಪ ಅಂದ್ರೆ ತರಕಾರಿ ಸಾಂಬಾರು, ಅಂದ್ರೆ ಮೂಲಂಗಿ ಸಾಂಬಾರು ರೀ. ಮೂಲಂಗಿ ಹಾಕಿ ಬೇಳೆ ಸಾರನ್ನು ಮಾಡಿಬಿಟ್ಟೀನಿ. ಹಾಗೇನ ನೋಡ್ರಿ ಒಂಥರ ಎಣ್ಗಾಯಿ, ಬಟ್ ಹೋಳು ಮಾಡಿ ಹಾಕೀನಿ ಬದ್ನೆಕಾಯಿ. ಬಟ್ ಮಸಾಲೆ ಮಾತ್ರ ಕಂಪ್ಲೀಟಾಗಿ ಎಣ್ಗಾಯಿಗೆ ಏನು ಮಾಡ್ತೀವಲ್ರಿ, ಅದ ಎಣ್ಗಾಯಿ ಮಸಾಲೆನ ಮಾಡಿ ಬದ್ನೆಕಾಯಿನ ಹೋಳು ಬದ್ನೆಕಾಯಿ ಮಾಡಿ ಹಾಕಿ ಒಂಥರ ಎಣ್ಗಾಯಿ ಬದ್ನೆಕಾಯಿ ಅಂತಲೇ ಹೇಳ್ಬೋದು. ತುಂಬಿದ್ದು ಮಾಡಿಲ್ಲ, ಹೋಳು ಬದ್ನೆಕಾಯಿ ಮಾಡೀನಿ ಅಷ್ಟೇ. ಬಟ್ ಮಸಾಲ ಎಣ್ಗಾಯ್ದು ಅಂತ ಹೇಳಿದೆ ಅಲ್ರಿ, ಅದನ್ನೆಲ್ಲ ಮಾಡಿದೆ. ಮತ್ತು ಚಹಾ ಕೂಡ ಮಾಡಿಟ್ಟೇನಂತ ಹೇಳಿದೆ. ಸ್ವಲ್ಪ ಹಸಿ ಶುಂಠಿ ಹಾಕಿ ಮಸ್ತಾಗಿ ಚಹಾ ಕೂಡ ಮಾಡಿಟ್ಟೀನಿ. ಹಾಲು ಕೂಡ ಕಾಸೀನಿ. ಇನ್ನೇನು ಕಾವೇರಿ ಬಂದಮೇಲೆ ಚಹಾ ಕುಡಿಬೇಕಂತ ಹೇಳಿ. ಸೊ ಇಷ್ಟೆಲ್ಲ ಮಾಡೋ ಮಟ ಅಂದ್ರೆ ಟೈಮ್ ಬಂದುಬಿಟ್ಟು ಒಂದು 6, 6:15 ಏನೋ ಆಗಿರ್ಬೋದು. ಮತ್ತು ಇದನ್ನೆಲ್ಲ ಮಾಡಿದ್ಮೇಲೆ ಅಡುಗೆ ಮನ್ಯಾಗ ಏನು ಭಾಂಡೆ ಹೆಂಗೆ ಬಿಡ್ತೀರಿ, ಸಾಯಂಕಾಲ ಟೈಮ್ ಬೇರೆ. ಸೊ ಎಲ್ಲನೂ ಇದ್ದಷ್ಟೆಲ್ಲ ಭಾಂಡೆನೂ ಬೆಳಗ್ಬಿಟ್ಟೆ ನೋಡಿರಿ, ಟೈಮ್ ತೋರಿಸ್ತಾ ಇದ್ದೀನಿ. ಭಾಂಡೆನೂ ಬೆಳಗ್ಗೆ ಆದ ನಂತರ ಫುಲ್ ಅಂದ್ರೆ ಫುಲ್ ಕಸಾನು ಹೊಡೆಗಿದೆ. ಬಾಗ್ಲ ಎಲ್ಲ ಸ್ವಚ್ಛ ಮಾಡ್ಕೊಂಡೇನಿ, ಬಾಗ್ಲ ಕಸನೂ ಎಲ್ಲ ಹೊಡೆದೀನಿ. ಕ್ಲೈಮೇಟ್ ಮಾತ್ರ ಸೂಪರಾಗೈತಿ. ಸಂಜಾನ ಸ್ವಲ್ಪ ಜಿಟಿ ಜಿಟಿ ಮಳೆ ಬಂದೈತಿ, ಬಟ್ ಈ ಟೈಮಿಗೆ ಇಲ್ಲ. ಮತ್ತು ಒಳಗಡಿನ ಕಸ ಹೊಡೆದ ಬಾಗ್ಲ ಕಸ ಹೊಡೆದೀನಿ. ಒಳಗನು ನೋಡ್ರಿ ಎಲ್ಲ ಕ್ಲೀನ್ ಆಗೈತಿ. ಮತ್ತು ಸ್ವಲ್ಪ ಬಾಗಿಲು ಪಡ್ದೆ ಹಾಕಿದ ಮೇಲೆ ಚೆನ್ನಾಗಿ ಅನ್ಸಕತ್ತೈತಿ. ಎದುರಿಗೆಲ್ಲ ಒಂಥರ ಡೈರೆಕ್ಟಾಗಿ ಅಡುಗೆ ಮನೆ ಎಲ್ಲ ಕಾಣಿಸ್ತಿತ್ತು ಮೊದಲಿಗೆ, ಈಗ ಒಂದು ಸ್ವಲ್ಪ ಬೆಟ್ರ್ ಅಂತಲೇ ಹೇಳ್ಬೋದು ಕರ್ಟನ್ ಹಾಕಿದ ಮೇಲೆ. ನಿಮಗೆ ಹೆಂಗೆ ಅನ್ಸಕತ್ತೈತಿ, ಚೇಂಜ್ ಆಗೈತಿ ಹೆಂಗೆ ಅನ್ಸಕತ್ತೈತಿ ಖಂಡಿತವಾಗ್ಲೂ ತಿಳಿಸ್ರಿ ಅಂತ ಹೇಳ್ತೀನಿ ನೋಡಿರಿ. ಮತ್ತು ಏನಪ್ಪ ಅಂದ್ರೆ ನೋಡಿರಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು, ಕೆಲಸ ಎಲ್ಲ ಆಯಿತು. ಇನ್ನೇನಿದ್ರು ಮಗಳು ಬಂದಮೇಲೆ ಚಹಾ ಕುಡಿಯೋದು ಅಂತ ಹೇಳಿ.
ನೋಡ್ರಿ ಸೌಂಡ್. ಹಾಯ್ ಅನ್ಬೇಕು.
ಹಾಯ್.
ಹೂವು ನಾವು
ಮಸ್ತ್ ಸಮಾಗೈತಿ ರೋಡ್.
ಹಂಗೆ ಮಾಡ್ಯಾರ ನೋಡ್ರಿ. ಓಕೆ ತಂದಾರ, ಓಕೆ ತಂದಾರ.
ಎರಡು.
ಒಟ್ಟು ಕೆಳಗಿಂದ ಹೋದ್ರು ಮ್ಯಾಗಿಂದ ಎಲ್ಲಿ ನಿಲ್ಬೇಕು, ಅದು ಓಕೆ ತನ್ನತಾರ ನೋಡ್ಬೇಕು. ಏ ಗುಂಡಿ, ಸ್ಕೂಲಿಗೆ ಹೋಗಿದ್ದಿ? ಗುಡ್.
ಇವತ್ತ ಮಮ್ಮಿ ತೋಟಿಗೆ ಬಂದಿದ್ದೆ.
ಬಂದಿದ್ರೆ ನಿಮ್ಮ ಸ್ಕೂಲಿಗೆ ಬರತ್ತಾರ ನಿಮ್ಮ ಮಮ್ಮಿ? ಹೌದನ? ನೀ ಬಂದಕ್ಕೆ ನಾನು ಚುಮ್ಮರಿ ತುಡು ಮಾಡತ್ತೀನ? ನಾನಾ ನೋಡಿಲ್ಲಲ್ಲ.
ಹಾಗೆ ಸ್ನೇಹಿತರೆ, ನಾನು ಹೂ ಕಟ್ತಾ ಇದ್ದೆ, ಒಂದು ಕಮೆಂಟ್ ನೆನಪಾಯ್ತು ನನಗೆ, ಹೂ ಕಟ್ಟೋದನ್ನು ಹೇಳ್ಕೊಡ್ರಿ ಅಂತ. ನನ್ನ ಹಳೆ ಬ್ಲಾಗಲ್ಲಿ ಸಾಕಷ್ಟು ಸರಿ ತೋರಿಸಿದ್ದೀನಿ ನಾನು ಹೂ ಯಾವ ರೀತಿ ಕಟ್ಟೋದು ಅಂತೇಳಿ. ನೋಡಿರಿ, ಇಲ್ಲಿ ಹೂ ಕಟ್ಟೋಕೆ ಕೂತೀನಿ ನಾನು, ಟಿಪಾಯಿ ಮುಂದ್ಗಡೆ ಕೂತೀನಿ ಸ್ಟೂಲ್ ಇಟ್ಕೊಂಡು. ಮತ್ತು ಹಾಗೇನೆ ಸ್ವಲ್ಪ ಅಲ್ಲೇ ಗೋಡೆಗೆ ಅನಿಸಿಟ್ಟೀನಿ ಮೊಬೈಲ್. ಹೆಂಗೆ ಕಾಣಕತ್ತೀನೋ ಏನೋ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನಮ್ಮ ತನು ಪುಟಾಣಿ ಇದೊಂದು ಗದ್ದಲ ನನಗೆ, ಆಕಿದ ಅಟ್ಕಿ ಸಾಮಾನು ಚೀಲ ಅದು ಬಿಚ್ಕೊಡು ಅಂತ ಹೇಳಿ. ಸೊ ಹೂ ಕಟ್ತಾ ಇದ್ದೆ, ನೆನಪಾಯ್ತು ನೋಡ್ರಿ. ನೋಡ್ರಿ, ಈ ಥರ ದಾರ ಅರ್ಧ ಕಟ್ಟಿನಿ, ಅದನ್ನೇನು ಇದನ್ನು ಮಾಡ್ಕೋಬೇಡ್ರಿ. ಒಟ್ಟು ಒಂದು ಹಿಂಗೆ ಈ ಥರ ದಾರ ತೊಗೋರಿ, ಆ ಕಡೆ ಒಂದು ಈ ಕಡೆ ಒಂದು ಈ ಥರ ಹೂವು ಇಟ್ಟು ಆ ದಾರ ತೊಗೊಂಡು ಏನೈತಲ್ರಿ ಕೆಳಗಿನ ಹೂವಿಗೆ ಒಂದು ರೌಂಡ್ ಮ್ಯಾಲ್ಗಡೆಯಿಂದ ಸುತ್ತಿ ಬಿಡ್ರಿ. ಆಮೇಲೆ ಏನೈತಲ್ರಿ ಈ ಥರ ನೋಡ್ರಿ, ಈ ಥರ ಮಾಡಿಕೊಂಡು ಅದನ್ನು ಒಂದು ಬಟ್ಟಿಂದ ಹಿಡಿದು ಒಂದು ಸರ್ಕಲ್ ಮಾಡ್ಕೋಬೇಕ್ರಿ. ದಾರ ಸರ್ಕಲ್ ಮಾಡ್ಕೊಂಡು ಮ್ಯಾಗಿನ ಹೂವಿನ ಕೊಳ್ಳಿಗೆ ಹಾಕ್ಬಿಡ್ಬೇಕ್ರಿ. ಅದನ್ನು ಹಾಕಿ ಏನು ದಾರ ಇರ್ತೈತಲ್ರಿ ಉದ್ದಂದು, ಅದನ್ನು ಸಾವಕಾಶವಾಗಿ ನಾವು ಜಗ್ಗಿದ್ರೆ ಹೂವು ಕರೆಕ್ಟಾಗಿ ಕೂಡ್ತಾವಂತ ಹೇಳ್ರಿ. ಬಟ್ ಜಗ್ಗು ಮುಂದೆ ಸಾವಕಾಶ ಜಗ್ಗಬೇಕ್ರಿ, ಇಲ್ಲಾಂದ್ರೆ ಹೂ ಕಟ್ಟಾಕ್ಕಾವು. ಇನ್ನೊಂದು ಸರಿ ತೋರ್ಸತ್ತೀನಿ ನೋಡ್ರಿ. ಈ ಥರ ಹೂವನ್ನು ಒಂದು ಸೈಡ್ ಆ ಥರ ಒಂದು ಸೈಡ್ ಈ ಥರ ಇಟ್ಕೊಂಡು ಮ್ಯಾಗಿಂದ ಕೆಳಗಡೆ ಹೂವಿಗೆ ಒಂದು ರೌಂಡ್ ಹಾಕಿ ನಂತರ ಈ ಥರ ಒಂಥರ ಸರ್ಕಲ್ ಟೈಪ್ ಮಾಡಿಕೊಂಡು ನಾನು ತೋರಿಸ್ತಾ ಇದ್ದೆ ನೋಡ್ರಿ ಯಾವ ದಾರ ಹಿಡ್ಕೋಬೇಕಂತ ಹೇಳಿ. ಆ ಥರ ಆ ದಾರ ಹಿಡ್ಕೊಂಡು ಅದನ್ನು ಮೇಲಿನ ಹೂವಿನ ಕೊಳ್ಳೊಳಗೆ ಹಾಕಿ ಸಾವಕಾಶ ಜಗ್ಗಿದ್ರೆ ನಮ್ಗೆ ಮಾಲೆ ಈ ಥರ ರೆಡಿ ಆಗ್ತೈತೆ ನೋಡ್ರಿ. ಚೆನ್ನಾಗಿ ಇನ್ನೊಂದು ಸರಿ ನೋಡ್ಕೊಳ್ರಿ. ಈ ಥರ ಒಂದು ದಾರ ತೊಗೊಳ್ರಿ, ಒಂದೊಂದು ಹೂವು ಈ ಥರ ಇಡ್ರಿ ಸ್ನೇಹಿತರೆ. ಹೊಸ್ದಾಗಿ ಅಂದ್ರೆ ಸ್ವಲ್ಪ ಕಲಿಯೋ ಮಟ್ಟ ಇದಾಕೈತೆ ರೀ, ಕಟ್ಟಾಗ್ತಾವೆ ಹೂವು, ಏನೋ ಒಂದು ಹಾಕಿರ್ತೈತಿ, ಏನು ಅನ್ಕೋಕ್ ಹೋಗ್ಬೇಡ್ರಿ. ಪದೇ ಪದೇ ಪ್ರಾಕ್ಟೀಸ್ ಮಾಡಿರಿ. ಹಿಂಗೆ ಮ್ಯಾಲಿಂದ ಒಂದು ಸರ್ಕಲ್ ಹಾಕ್ಬಿಟ್ರಿ ಕೆಳಗಿನ ಹೂವಿಗೆ. ಆಮೇಲೆ ಈ ಥರ ಒಂದು ಮಲವು ಟೈಪ್ ತೊಗೊಂಡು ಅದನ್ನು ರೌಂಡ್ ಮಾಡಿ ಅದನ್ನು ಮೇಲಿನ ಹೂವಿನ ಕೊಳ್ಳೊಳಗೆ ಹಾಕ್ಬೇಕ್ರಿ. ಹಾಕಿ ಏನು ಉದ್ದನ ದಾರ ಇರ್ತೈತಲ್ರಿ, ಅದನ್ನು ಸಾವಕಾಶವಾಗಿ ಜಗ್ಗಿದ್ರೆ ಹೂವು ಗಟ್ಟಿಯಾಗಿ ಕೂಡ್ತಾವ್ರಿ. ಸೊ ನೀವು ಕೂಡ ಟ್ರೈ ಮಾಡಿರಿ, ಏನು ದೊಡ್ಡ ಇದು ಇಲ್ರಿ, ಬಹಳ ಸಿಂಪಲ್ ಐತಿ. ಬಟ್ ಒಂದು ಸರಿ ಪ್ರಾಕ್ಟೀಸ್ ಆಗೋ ಮಟ್ಟ ಕಷ್ಟ ಅನ್ನಿಸ್ತೈತಿ. ಅದಕ್ಕೆ ಪ್ರಾಕ್ಟೀಸ್ ಮಾಡಿರಿ. ಒಂದು 4 ಹೂ ತೊಗೋರಿ, ಕಟ್ಟಾದರೂ ಪರವಾಗಿಲ್ಲ, ಪದೇ ಪದೇ ಅವ ಹೂ ತೊಗೊಂಡು ಕಟ್ಟುವಂಥ ಪ್ರಾಕ್ಟೀಸ್ ಮಾಡಿರಿ. ಅಕಸ್ಮಾತ್ ಹೂವಿರಲಿಲ್ಲ ಅಂದ್ರೆ ಪೇಪರ್ ಮಾಡಿರಿ, ಹೂವಿನ ಥರ ಸ್ವಲ್ಪ ಪೇಪರ್ ಕಟ್ ಮಾಡಿಕೊಂಡು ಕಟ್ಟಿ ನೋಡಿರಿ, ಪೇಪರ್ ಕಟ್ ನೋಡಿರಿ, ನಂತರ ಹೂ ಕಟ್ಟಿರಿ, ಆಟೋಮೆಟಿಕ್ ಬಂದ ಬರ್ತೈತಿ, ಏನು ಇದಿಲ್ಲ. ಸೊ ಇದೆಲ್ಲ ಮುಗಿದಾದ ನಂತರ ತನು ಮನೆಗೆ ಹೋದ್ಲು. ತನು ಹೋಗಿ ಆ ನಂತರ ಕಾವೇರಿ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಿದ್ಲ ರೀ. ಮೇಲಡಿಗೆ ಅಂತೂ ಮಾಡಿಬಿಟ್ಟಿದ್ದೆ ನಾನು, ಮೀನ್ಸ್ ಪಲ್ಯ, ಸಾಂಬಾರು, ರೈಸು ಎಲ್ಲನೂ ಆಗಿತ್ತು. ಈಗೇನು 10 ಗಂಟೆ ಆಗಿ ಹೋಗೈತಿ, ಕಾಕಾರು ಬಂದಾಯಿತು. ಈಗ ಊಟಕ್ಕೆ ರೆಡಿ ಮಾಡಾಕತ್ತಾರು. ಕಾಕಾ ನೋಡ್ರಿ ನೀರು ತೊಗೊಂಬಂದ್ರು ಕುಡಿಲಿಕ್ಕೆ. ಈಗ ಏನೈತಿ ಕಾವೇರಿ ಪ್ಲೇಟ್ ಹಚ್ಚಕತ್ತಾಳು, ಅಂದ್ರೆ ತಾಟ್ ಹಚ್ಚಕತ್ತಾಳು ಊಟಕ್ಕೆ. ಸೊ ಕಾಕಾರಿ ಇಲ್ಲೇನೋ TV ಒಳಗೇನೋ ಹಚ್ಚಾರಪ್ಪ, ಕ್ರಿಕೆಟ್ ಐತೋ ಏನಾಯ್ತೋ ಗೊತ್ತಿಲ್ಲ. ಸೊ ಆನ್ ಮಾಡಿಟ್ಟಾರ, ಮೇ ಬಿ ಸೀರಿಯಲ್ ಇರ್ಬೋದು. ಸೊ ಬರ್ರಿ ಊಟ ಮಾಡೋಣಂತ. ಇವತ್ತಂತೂ ನೋಡ್ರಿ ಅವ್ವ ಪುಂಡಿ ಪಲ್ಯ ಕೊಟ್ಟು ಕಳಿಸಿದ್ಲು. ಪುಂಡಿ ಪಲ್ಯ, ಖಾರ, ಎಣ್ಣೆ ರೀ. ಹಾಗೇನ ಬದ್ನೆಕಾಯಿ ನೋಡ್ರಿ ಎಣ್ಗಾಯಿ ಮಸಾಲಾನ ಮಾಡೇನಂತ ಹೇಳ್ದೆ ನಿಮ್ಗೆ. ಸೊ ಬಿಸಿ ಬಿಸಿಯಾದ ಜೋಳದ ರೊಟ್ಟಿ ಮಸ್ತ್ ಅಂದ್ರೆ ಮಸ್ತ್ ಊಟ ರೀ. ಬರ್ರಿ ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ. ಆಮ್ಯಾಗ ಬದ್ನೆಕಾಯಿ ಹೋಳು ತಿನ್ನಂಗಿಲ್ಲ ರೀ ನಮ್ಮ ಕಾಕಾರ, ಅದಕ್ಕೋಸ್ಕರ ಅವ್ರಿಗೆ ಏನೈತಲ್ಲ ಜಸ್ಟ್ ಗ್ರೇವಿ ಅಷ್ಟೇ ಹಚ್ಚೇವು ನೋಡ್ರಿ. ಬದ್ನೆಕಾಯಿ ಗ್ರೇವಿನ ಹಚ್ಚಿದೈತೆ ಅವರಿಗೆ, ಅವ್ರು ಬದ್ನೆಕಾಯಿ ಹೋಳು ತಿನ್ನಂಗಿಲ್ಲ, ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ಕಂಪಲ್ಸರಿ ತಪ್ಪದ ಹಸಿ ಶೇಂಗಾ ತಿಂದ ತಿಂತಾರೆ ರೀ ನಮ್ಮ ಕಾಕಾರ ಊಟದೊಳಗೂ ಆಗಿರ್ಬೋದು, ಹಾಗೇನ ಆಗಿರ್ಬೋದು. ಸೊ ಹೆಂಗೆ ಅನ್ನಿಸ್ತು ಇವತ್ತಿನ ಬ್ಲಾಗ್ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತೆ ಸಿಗೋಣ, ಧನ್ಯವಾದಗಳು.